ಹೇಳಬೇಕಾದಂಥ ವಿಷಯವನ್ನು ನಾನು ಒಂದು ಪ್ರಕಟಣೆಯ ಮೂಲಕ ಅದನ್ನು ನಮ್ಮೆಲ್ಲರಿಗೆ ಮುಕ್ ಮುಖ್ಯದ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಕರ್ನಾಟಕ ಸರ್ಕಾರದ ಪರಿಸ್ಥಿತಿ ಇದು ಎ ಟಿ ಎಮ್ ಸರ್ಕಾರ ಆಗ್ಯದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಪ್ರಚಾರ ಪ್ರಚಾರ ಬೇಕು ಅಂಥೇಳಿ ಎಟಿಎಂ ಉಪಯೋಗ ಮಾಡಿಕೊಂಡು ಅದ ಡೆಬಿಟ್ ಅಕೌಂಟ್ನಾಗ ರೊಕ್ಕನೇ ಇಲ್ಲ ಡೆಬಿಟ್ ಅಕೌಂಟ್ನಾಗ ಒಂದು ಹಣನೂ ಇಲ್ಲ ಒಂದು ರೂಪಾಯಿನೂ ಇಲ್ಲ ಇವತ್ತಿಡೀ ರಾಜ್ಯ ತುಂಬ ಒಂದ್ ಅಭಿವೃದ್ಧಿ ಕಾಮಗಾರಿ ಇಲ್ಲ ಎಷ್ಟೋ ಜನ ಈ ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋ ಜ ಬಡ ಜನರ ಪಗಾರಗಳಿಲ್ಲ ಬರೇ ಒಂದೇ ನಾ ಒಂದೇ ನಿಮಗೆ ನಾ ನರೇಗಾದ ಹೇಳಿದ್ವಿ ಇಂಥ ಇನ್ನೂ ಭಾಳ ಅದವ ಆದರೆ ಯಾವಕ್ಕೂ ಕೂಡ ಪಗಾರಿಲ್ಲ ಐದು ಆರು ತಿಂಗಳ ಪಗಾರಿಲ್ಲ ಅಂದ್ರೆ ಬಡವ್ರು ಬದುಕಬೇಕು ಹೆಂಗೆ ಸರ್ಕಾರದವರು ಬಡತನದ ಬಗ್ಗೆ ನಾವು ಭಾಳ ಚಿಂತನೆ ಮಾಡ್ತೇವೆ ಅಂತಕ್ಕಂಥ ಮಾತು ಪದೇ ಪದೇ ಹೇಳ್ತಾ ಇರ್ತಾರೆ ಹಿಂದುಳ ವರ್ಗ ಅಂತ ಹೇಳ್ತಾರ ಅಲ್ಪಸಂಖ್ಯಾತರು ಅಂತ ಹೇಳ್ತಾರ ದಲಿತರು ಅಂತ ಹೇಳ್ತಾರ ಬರೀ ಅಷ್ಟೇನಾ ಸಾಕಷ್ಟು ಜನರಿಗೆ ಅನುಕೂಲತೆ ಮಾಡಿಕೊಡ್ಬೇಕಾಗತ್ತೆ ನೀವು ಏನೂ ಅನುಕೂಲತೆ ಮಾಡಿಕೊಡ್ಲಿಲ್ಲ ಯಾಕಂತಂದ್ರೆ ಬರೀ ನೀವು ಎದರಲ್ಲಿ ನಿಮ್ಮ ಟೈಮ್ ಹಾಳು ಮಾಡಿದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಕೊಡೋದ್ರಲ್ಲಿ ಟೈಮ್ ಹಾಳು ಮಾಡಿದ್ರಿ ಆ ಗ್ಯಾರಂಟಿನೂ ಕೂಡ ಎಷ್ಟೋ ಜನ ಹೆಣ್ಮಕ್ಳಿಗೆ ನೀವು ಶಾಪ ಹಾಕ್ಲಕ್ಕಾರ ಶಾಪ ಹಾಕ್ಲಾಕತ್ತಾರ ನಿಮಗೆ ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲ ಮೋಸ ಮಾಡಿದ್ರಿ ಅಂತಕ್ಕಂಥದ್ದು ಇದು ಅತ್ಯಂತ ಹೇಯ ಕೃತ್ಯ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ನಿಜವಾಗಿ ತುಂಬ ನನಗೂ ಕೂಡ ಬಹಳ ಕೆಟ್ಟನಿಸ್ತದಿದ್ದೀನಿ ಎಲ್ಲವನ್ನು ನೋಡಿ ಯಾಕಂದರೆ ನಾವೇನೋ ಹಿಂದೆ ಪಟೇಲ್ ಸಾಹೇಬರು ರಾಮಕೃಷ್ಣ ಅವರು ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದವರು ನಾವೆಲ್ಲ ಅವಾಗೂ ಹಿಂಗೆ ಇತ್ತ ಹಿಂಗೆ ಇತ್ತು ನೋಡಿರಿ ಎರಡು ವರ್ಷದಿಂದ ಎರಡು ವರ್ಷದಿಂದ ಯಾವ ಅಭಿವೃದ್ಧಿನ ಕೆಲಸ ಇಲ್ಲ ನೋಡಿ ಅದೇ ತಮಿಳ್ನಾಡಿನಾಗ ನೋಡಿರಿ ಆಂಧ್ರ ಪ್ರದೇಶದಾಗ ನೋಡಿರಿ ಎಲ್ಲ ಡೆವಲಪ್ಮೆಂಟ್ ಕೆಲಸಗಳದಾವ ಕೆಲಸಗಳು ನಡೆದವ ಕರ್ನಾಟಕಕ್ಕೇನು ದಾಡಿ ಆಗ್ಯದ ಬಹುಶಃ ನನಗನ್ನಿಸ್ತದ ಇವರ ಹೊರಟತನ ಸರ್ಕಾರದ ಹೊರಟತನದಿಂದ ಹೊರಟತನಕ್ಕಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂಥೇಳಿ ನನಗನ್ನಿಸ್ತದ ಈಗ ಕೇಂದ್ರ ಸರ್ಕಾರವು ನೋಡಿ ಅಟ್ಲೀಸ್ಟು ಕೇಂದ್ರ ಸರ್ಕಾರದ ಜೊತೆ ಸಂಬಂಧ ಸರಿಯಾಗಿ ಇಟ್ಕೊಂಡಿದ್ರೆ ಮುಖ್ಯಮಂತ್ರಿಗಳು ಸರ್ಕಾರ ನಾಲ್ಕಾರ್ದು ಏನಾದರೂ ಒಳ್ಳೆಯ ಕೆಲಸಗಳಾಗ್ತಿದ್ವು ನಿಮಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವರೇ ಯಾವುದೇ ಇದ್ರೆ ಆದರೆ ಅದನ್ನೂ ಇಲ್ಲ ಅದನ್ನು ಇಟ್ಕೊಂಡಿಲ್ಲ ಈ ರೀತಿ ಆದರೆ ಹೇಗೆ ಅಂಥೇಳಿ ನಾನು ಪ್ರಶ್ನೆ ಮಾಡ್ತೀನಿ ನೋಡ್ರಿ ನಿಜವಾಗಿ ನನಗೆ ತುಂಬ ನೋವು ಆಗ್ತಾಯಿದೆ ತುಂಬ ನೋವು ಆಗ್ತದೆ ಇದನ್ನೆಲ್ಲವನ್ನು ನೋಡಿ ಆದರೂ ಕೂಡ ಅವಾಗವಾಗ ಏನೋ ನನಗೆ ನಿಮ್ಮನ್ನೆಲ್ಲ ಭೇಟಿ ಆಗಬೇಕು ನಾನು ಪತ್ರಿಕಾ ಹೇಳಿಕೆ ನೀಡಬೇಕು ಅಥವಾ ಪತ್ರಿಕೆ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನನ್ನ ಭಾವನೆ ಇಲ್ಲ ಆದರೂ ಭಾಳ ರೇರಾಗಿ ನಾನು ಯಾವಾಗ ಯಾವಾಗ ತೊಂದರೆಗಳಾಗ್ತಾವ ಜನರಿಗೆ ತೊಂದರೆಗಳಾಗ್ತಾವೆ ಆ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನಾನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನನ್ನ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಪ್ರಯಾಸ ನಾನು ಮಾಡಿದ್ದೀನಿ ಅದಕ್ಕಾಗಿ ಇವತ್ತು ನೋಡಿರಿ ಹಿಂದೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನು ಇವತ್ತು ಅವ್ರಿಗೆ ಚಾಲನೆ ಕೊಡೋದು ಅಥವಾ ಫೌಂಡೇಶನ್ ಹಾಕೋದು ಅದನ್ನು ಮಾಡೋದು ಬಿಟ್ಟರೆ ಅವ್ರು ಹೇಳಲಿ ಅವರು ಈಗ ಬಿಜಾಪುರದ ಉದಾಹರಣೆನೇ ನೋಡಿ ಈಗ ತಾವು ನೋಡ್ತಾರೆ ನಾವು ಬ ಬಂದಾರ ಅದನ್ನೇ ನಾವು ಹಿಂದೆ ಹೇಳಿದ್ದೇವಲ್ಲ ಬರ್ರಿ ಸಿದ್ದರಾಮಯ್ಯ ಅವರೇ ಬಿಜಾಪುರ ಬಂದು ನೋಡಿರಿ ಅಭಿವೃದ್ಧಿ ಅಂತೇಳಿ ಆದರೆ ನೀವೇನು ಮಾಡಿದ್ರಪ್ಪ ಎರಡು ವರ್ಷ ಆಯಿತು ಒಂದು ಒಂದು ಕೆಲಸ ಹೇಳ್ರಿ ಇಂಥದ್ದು ನಿಮ್ಮ ನಿಮ್ಮ ಮನಸ್ಸಿಗಿದು ಸರಿ ಅನ್ನಿಸ್ತದ ಒಂದು ಕೆಲಸ ಆದರೂ ಹೇಳ್ರಿ ಇಂಥದ್ದು ನಾವು ಫೌಂಡೇಶನ್ ಹಾಕಿದೆವು ನಮ್ಮ ಎಮ್ ಎಲ್ ಎ ಒಂದು ಫೌಂಡೇಶನ್ ಹಾಕ್ಯಾನ ಅವನು ಇಂಥ ಕೆಲಸ ಮಾಡ್ಯಾನಂತ ಒಂದೇರೆ ಹೇಳ್ರಿ ಸರ್ಕಾರದವ್ರು ನೀನು ಒಂದೇ ಯಾವ ಕೆಲಸನೂ ಇಲ್ಲಪ್ಪ ಎರಡು ವರ್ಷದಿಂದ ಇಲ್ಲಿ ಹಳ್ಳಿ ಹಳ್ಳಿಗೆ ನಾವು ಅಡ್ಡಾಡ್ತೇವೆ ಹಳ್ಳಿಯಾಗ ಒಂದು ರೋಡು ಸರಿ ಇಲ್ಲ ರೀ ಜನ ನಮ್ಮ ಹತ್ರ ಕಾಗದ ಹಿಡ್ಕೊಂಡ್ಬರ್ತಾರ ಸಾಹೇಬ್ರ ಒಂದು ಒಂದು ಎರಡು ಕಿಲೋಮೀಟರ್ ರೋಡ್ ಅದ ರೀ ಮಾಡಿ ಕೊಡ್ರಿ ಅಂತ ಹೇಳಿ ನಾವು ಅಧಿಕಾರಕ್ಕೆ ಕೇಳಿದ್ರೆ ಅಧಿಕಾರಿಗಳು ಸುಮ್ಮನೆ ಆಗ್ತಾರೆ ಆದರೆ ನಾವು ಮಾಡೋಂಗಿಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ಅವ್ರು ಹೇಳೋಂಗಿಲ್ಲ ನಾವು ಏನು ಮಾಡೋದು ಹಿಂದೆ ಯಾರಿಗೆ ಹೇಳೋದು ಇದನ್ನು ಇದು ಭಾಳ ಶೋಚನೀಯವಾದಂಥ ಕೆಲಸ ಅಂಥೇಳಿ ಈ ಸಂದರ್ಭ ಭಾಳ ಕಠೋರವಾಗಿ ನಾನು ಸರ್ಕಾರವನ್ನು ಖಂಡ ಖಂಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅದಕ್ಕೆ ಕಾರಣ ಏನು ಅಂತಂದರೆ ಏನು ಎದಕ್ಕೂ ಕೂಡ ಇವರು ಉಪ್ಪು ಏ ಬೇಯಿರಿ ಅನ್ರಿ ಏನು ಅಂದರೂ ಕೂಡ ಅದಕ್ಕೆ ಯಾವುದೂ ಬಗ್ತ ಇಲ್ಲ ಬರೇ ಏನೋ ಬರೇ ನಾವು ಗ್ಯಾರಂಟಿ ಕೊಟ್ಟಿದ್ದೆವು ಗ್ಯಾರಂಟಿ ಕೊಟ್ಟಿದ್ದೆವು ಅಂಥೇಳಿ ಸಮಾಜದಲ್ಲಿರ್ತಕ್ಕಂಥ ಐದು ಹತ್ತು ಪರ್ಸೆಂಟ್ ಬಡವರಿಗೆ ಕೊಟ್ಟು ಇಂಥ ಪರಿ ರಾಧಾಂತ ಈ ದೇಶದಲ್ಲಿ ಮಾಡಿದ್ದು ಇನ್ನು ಈ ನೋಡ್ರಿ ಒಬ್ಬರಿಗೊಬ್ಬರು ತಾಳ ಮೇಳ ಅದಾನ ನೋಡಿರಿ ಸುರ್ಜೀವಾಲಾ ಅವ್ರು ಯಾರು ಕೇಂದ್ರದವರು ನಿನ್ನ ನೋಡಿರಿ ಸುರ್ಜೀವಾಲಾ ಅವರು ಬಂದು ನೀನು ಒಬ್ಬ ಮುಖ್ಯಮಂತ್ರಿ ಆದವನು ನಿನ್ನ ವಿಧಾನ ವಿಧಾನಸಭೆಯ ಮುಖ್ಯಸ್ಥ ನೀನು ನಿನ್ನ ಸದಸ್ಯರೆಲ್ಲ ನಿನ್ನ ಕಂಟ್ರೋಲ್ನಾಗ ಇರಬೇಕು ಅಥವಾ ನೀ ಅವ್ರಿಗೆ ಹೇಳಬೇಕು ಬಿಟ್ಟು ನೀ ಸುರ್ಜೀವಾಲಾ ಅವರೇ ಬಂದು ಅವರೇ ಮೀಟಿಂಗ್ ತೊಗೊಂಡು ಎಮ್ ಎಲ್ ಎಗಳು ತಗೊಂಬಂದು ನಿಮ್ ಕಷ್ಟ ಏನಪ್ಪ ಅದು ಏನು ಎಂದು ಕೇಳೋದು ಇದು ಇದು ಹೊಸ ಪರಿಟ ಪಾಠನ ಇದು ಈ ರಾಜ್ಯಕ್ಕೆ ಎಂಥ ಅಸಹ್ಯ ಇರಿ ಇದು ಎಂಥ ಅಸಹ್ಯ ಹೇಳ್ರಿ ನೀವೇ ಹೇಳ್ರಿ ಇದು ಅಸಹ್ಯ ಅಲ್ಲ ಸುರ್ಜಿವಾಲನೇ ಬೇಕಾ ನೋಡ್ರಿ ಹಿಂದಿನೂ ಕೂಡ ಇವ್ರು ಹೆಂಗೆ ಎ ಟಿ ಎಮ್ ಯಾಕೆ ಹೇಳಿದೆ ಅಂದರೆ ಹಿಂದಿನೂ ಕೂಡ ಮಹಾರಾಷ್ಟ್ರ ಸರ್ಕಾರ ಬಂದಾಗ ಇದೇ ರೀತಿ ಪ್ರಾರಂಭ ಮಾಡಿದ್ರು ನಾಯಕತ್ವ ಅದು ಇದು ಮಣ್ಣ ಅಂಥೇಳಿ ಮಾಡಿ ಎಲ್ಲರನ್ನ ಅಲ್ಲಿ ದಿಲ್ಲಿ ಕರೆಸಿ ತಮ್ಮ ವ್ಯವಹಾರ ಆದರು ಈಗ ಬಿಹಾರದಲ್ಲಿ ಚುನಾವಣೆ ಬಂದದ ಈ ಬಿಹಾರದಲ್ಲಿ ಚುನಾವಣೆ ಬಂದ ಅದೇ ಹಿಂದೆ ಹಿಂದೆ ಏನು ಮಾಡಿದರು ಬಂದರು ಎಮ್ ಎಲ್ ಎಗಳು ಕರೆದ್ರು ಇವ್ರೇನು ಸಂಬಂಧ ಇಲ್ಲ ಮುಖ್ಯಮಂತ್ರಿಗಳು ಹುಲ್ಕಿದವರು ಆಮೇಲೆ ಇವ್ರಿಗೆ ಡೆಲ್ಲಿಗೆ ಕರೆಸ್ತಾರೆ ನಿಮ್ಮ ಮ್ಯಾಲೆ ಇದೆಲ್ಲ ಹಿಂಗೆ ತಿಂಥ ಕಂಪ್ಲೇಂಟ್ ಅದ ಅಂತ ಹೇಳೋದು ಎ ಟಿ ಎಮ್ ಅಂತ ಚಲಾಯಿಸ್ತಾರೆ ರೊಕ್ಕ ತೊಗೊಂಡು ಹೋಗಿಬಿಡ್ತಾರೆ ಚುನಾವಣೆಗೆ ಇಷ್ಟು ನಡೆದದ ಈಗ ರಾಜ್ಯದಲ್ಲಿ ಇದು ಖಂಡಿಸ್ಬೇಕಾಗ್ತದೆ ಈಗಾದರೂ ನೋಡಿರಿ ಹಿಂದೂ ಮಾಡಿದ್ರು ಈಗೂ ಅದನ್ನೇ ಈಗೇನು ಹೇಳ್ತಾರೆ ಇದು ನಮ್ಮಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಇದು ಎಲ್ಲ ಹೋಗಿ ಬಂದ್ರಲ್ಲ ಈಗ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಆದರೆ ನನಗೆ ನನಗೆ ಸಂಶಯ ಎಷ್ಟು ದಿನ ಈ ಸ ಹಿಂಗೆ ಆದ್ರೆ ಈ ಸರ್ಕಾರ ಎಷ್ಟು ದಿವಸ ಮುಂದುವರಿತದ ಅಂತಕ್ಕಂಥದ್ದು ನಾನು ಪ್ರಶ್ನೆ ಕೇಳಬೇಕಾಗ್ತದ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ನಿಜವಾಗಿ ನಾನು ನನ್ನ ನಮ್ಮ ನನಗಂತೂ ಭಾಳ ನೋವಾಗಿದೆ ಮನಸ್ಸಿನಲ್ಲಿ ಇವೆಲ್ಲನೂ ನೋಡಿ ನನಗೊಬ್ಬನಿಗೆ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ಇದು ಮನಸ್ಸಿನ ಮೇಲೆ ಅತ್ಯಂತ ನೋವಾಗಿದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೆ ಭಾಳ ಜನ ಬರ್ತಾರೆ ನೋಡಿರಿ ಇದು ಹಂಗ್ರಿ ಅದು ಹಂಗ್ರಿ ರೀ ನಮ್ಮದು ಎರಡು ರೋಡ್ ರೀ ಮೂರು ಕಿಲೋಮೀಟ್ರ್ ನಮ್ಮ ಕೆಲಸ ಆಗಲ್ತ್ರಿ ರೀ ಯಾವ ಜನ್ಮದ ಯಾವ ಜನ್ಮದ ಮಂತ್ರಿ ರೀ ನಿಮ್ಮದು ಆಂ ಇಷ್ಟು ವರ್ಷ ನಾನು ಕೂಡ ಮಂತ್ರಿಯಾಗಿ ಮಾಡಿದಿರಿ ನೇರವಾಗಿ ಮಂತ್ರಿಗಳು ಮಂತ್ರಿಗಳು ವ್ಯವಹಾರ ಮಾಡ್ತಾರಂದ್ರೆ ಇದು ನ್ಯಾಯ ಏನ್ರಿ ಹೇಳಿರಿ ನೋಡೋಣ ಇಡೀ ರಾಜ್ಯದಲ್ಲಿ ಬಂದು ಹೇಳ್ತಾರೆ ವಾಮತ್ರನೇ ಯಾಕೋ ಏನಾಯಿತು ಅಂದ್ರೆ ಸಾಯಬ್ರ ಹಿಂಗಾಯ್ತು ರೀ ಅಂತ ಹೇಳ್ತಾರೆ ಇದು ಎಂದಿರಿ ಯಾವ ಜನ್ಮದಾಗಿ ಇದು ಕೇಳಿದ್ದೀವೇನು ರೀ ನಾವು ಇದನ್ನು ಹೇಳ್ರಿ ಜನ ಹೇಳಿ ನೀವು ಹೇಳ್ರಿ ಒಂದಿಲ್ಲ ರೀ ನೋಡಿದ್ದೇವೆ ಇದನ್ನು ಮಂತ್ರಿಗಳೇ ವ್ಯವಹಾರ ಮಾಡೋದು ನೇರವಾಗಿ ಇವೆಲ್ಲವೂ ಕೂಡ ನಮಗೆ ನೋಡಿ ನನಗಂತೂ ತುಂಬ ಬೇಸರ ಆಗ್ಯದ ಸಾಮಾನ್ಯ ಜನರಿಗೂ ಕೂಡ ಬೇಸರ ಆಗ್ಯದ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ ಈಗ ಏನಪ್ಪ ಅಂತಂದ್ರೆ ಬರೀ ಸರ್ಕಾರ ನಡೆಸುವುದೇ ಬಹಳ ದೊಡ್ಡ ಕೆಲಸ ಅಲ್ಲ ಆದರೆ ನಮ್ಮ ಗೌರವ ಇಟ್ಟುಕೊಂಡು ಸರ್ಕಾರ ನಡೆಸಬೇಕು ನಾವು ಈ ದೇಶಕ್ಕೆ ಮಾದರಿಯಾಗಿ ಸರ್ಕಾರ ನಡೆಸಬೇಕು ಅದೆಲ್ಲ ಬಿಟ್ಟಿರಪ್ಪ ಎಲ್ಲ ಗಾ ಗೋಪುರ ಮಾಡಿ ನಿಮ್ಮದೇ ಆದಂಥ ಹಾದಿಯಲ್ಲಿ ನೀವು ಹೊಂಟಿರಿ ನಿಮ್ಮನ್ನು ದೇವರನ್ನೇ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದೆರಡು ಶಬ್ದ ಹೇಳಲಿಕ್ಕೆ ಬಯಸ್ತಾನೆ ಹಿಂದೆನೂ ಕೂಡ ಸರ್ಕಾರ ಇತ್ತು ಹಿಂದೆನೂ ಕೂಡ ಮುಖ್ಯಮಂತ್ರಿಗಳಿದ್ದರು ಅದರಲ್ಲಿ ಲಿಜ್ಲಿಂಗಪ್ಪನವರು ಮಾನ್ಯ ವೀರೇಂದ್ರ ಪಾಟೀಲ್ರು ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆಯವರು ಕೃಷ್ಣಾರವರು ಇವರೆಲ್ಲರೂ ಮುಖ್ಯಮಂತ್ರಿಗಳಾಗಿದ್ದಾಗ ದೇಶಕ್ಕೆ ಇಡೀ ದೇಶಕ್ಕೆ ದೇಶದ ಜನರಿಗೆ ಒಂದು ಗೌರವ ರೀತಿಯಲ್ಲಿ ಅವರೆಲ್ಲ ನಡ್ಕೊಂಡು ಬಂದು ನಮ್ಮ ರಾಜ್ಯದ ಜನರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ನೀವೆಂಥ ಕೆಲಸ ಮಾಡ್ತೀರಿ ಮಾರಾಯ ಇದು ಬಹಳ ನಾಚಗೀಗಿಡಿ ಕೆಲಸ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಇವತ್ತು ಮತ್ತೆ ಇದಕ್ಕಿಂತಲೂ ಹೆಚ್ಚಿಗೆ ನಾನು ಏನೂ ಹೋಗೋದಿಲ್ಲ ತುಂಬ ನನಗಂತೂ ಇವರು ಈ ಸರ್ಕಾರದ ಕೆಲಸಗಳನ್ನು ನೋಡಿ ತುಂಬ ನೋವಾಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ ಆಯಿತಪ್ಪ ಅವರು ಏನು ರೀ ಹೇಳ್ಕೊಂಡು ಹೋದ್ರಿ ಅವ ಮಾಡಿದ್ರು ಅಷ್ಟೇ ನಾ ಮಾಡಿದ್ರು ಅಷ್ಟೇ ಜನರು ಕೆಲಸ ಮಾಡೋದು ಕಲೀರಿ ಅವರು ಕಲಿಬೇಕು ಅಲ್ಲ ರೀ ನಿನ್ನ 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 ನೀವು ಹೋಗಿ ಅಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ನೀವು ಹದಿನೆಂಟು ಲೆಟರ್ಗಳು ಕಟ್ಟು ಬಂದ್ವಿ ಒಂದೇರಿಯಾ ಮಾಡಿದ್ರ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗಿ ನಾನು ಪತ್ರ ಬರೆದದ್ದನ್ನು ಒಂದೇ ಸಬ್ಜೆಕ್ಟು ಸಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ ತಂದರು ಒಂದೇ ಸಬ್ಜೆಕ್ಟ್ ಆಯಿತು ಅವ್ಯಾಕೆ ಬರಲಿಲ್ಲ ನೀ ಮಾಡಿದೆ ಅಂತ ನೀನು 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 ಮಾಡಿದರೆ ಒತ್ತಾಯ ಮಾಡಬೇಕಿತ್ತಲ್ಲಿ ಅದು ಈಗ ಏನು ತೋರಿಸ್ತದ ಅಂದರೆ ನಿಮ್ಮ ನಿಮ್ಮ ಸರ್ಕಾರದವರಿಗೆ ಸೌಜನ್ಯತೆ ಇಲ್ಲ ಪ್ರಧಾನಮಂತ್ರಿ ಅನ್ನೋದು ಭಾಳ ಸ್ಪಷ್ಟವಾಗಿ ತೋರಿಸ್ತದೆ ಇದಕ್ಕಿಂತ ನೀವು ಹೆಚ್ಚಿಗೆ ಹೇಳೇ ಹೇಳ್ಬೇಕು ನಾವು ನಾನು ಹೋಗೋದಿಲ್ಲ ನೋಡಿರಿ ಅವರು ಬರೀ ಬಾಯ್ಲಿ ಹೇಳ್ತಾರಷ್ಟೇ ಆಯ್ತು ರೀ ನನಗೆ ಇಲ್ಲಿ ತನಕ ಫೋನ್ ಮಾಡಿಲ್ಲ ಅವ್ರು ಮಾದ್ರು ನಾ ಹೋಗುದಿಲ್ಲ ಅದು ಯಾಕಂತಂದ್ರೆ ಅದನ್ನು ಆ ಪ್ರೋಟೋಪಾಲ್ ಕರೆ ಕರೀತಾರೆ ಹೋಗ್ಬೇಕಲ್ಲ ನೀ ಅದು ಎದುರು ಕರ್ತವ್ಯ ನಾವು ಮಾಡೋದು ಕೆಲಸಕ್ಕೆ ರೀ ಒಂದು ಒಂದು ನಿಮಿಷ ತಡ್ರಿ ನೋಡಿರಿ ನೀವು ಭಾಳ ದಿನದ ಭಾಳ ದಿನ ರಿಪೋರ್ಟರ್ಸ್ ಅದ್ರಿ ಭಾಳ ದಿವಸದಿಂದ ಒಂದು ಕೆಲಸ ಪೂಜೆ ಮಾಡಿದ್ಮೇಲೆ ಎರಡನೇ ಕೆಲಸ ಪೂಜೆ ಮಾಡ್ಲಿಕ್ಕೆ ಆಮೇಲೆ ಮುಖ್ಯಮಂತ್ರಿ ಹೋಗ್ತಾನೇನ್ರಿ ಹಾ ಹೋಗ್ತಾನ ಇದು ನಾ ಬೇಡ ಇನ್ನು ಏನು ಹೇಳೋದಿ ನನಗೇನು ರೀ ಹೆಚ್ಚಿಗೆ ಸಿಟ್ಟು ಬಂದ್ರೆ ಅದು ಬೇರೆ ಅದು ಬೇಡ ಬೇಡ ಸಾಕು ಇಲ್ಲಿ ಮುಗಿಸ್ಬಿಟ್ಟರೆ ದಯವಿಟ್ಟು ಕೈ ಮುಗಿಸೇ ಮತ್ತೆ ಇದೇನು ಈ ದೇಶದಾಗ ಅದಾ ಇವ್ರಿ ಎಣ್ಣೆ ಹಾಕಿ ಕುಡ್ಕಾಡಬೇಕು ಎಲ್ಲ ಚಿಮುಣಿ ಹಚ್ಚಿ ಎಲ್ಲದ ಸರ್ಕಾರ ಒಂದೇ ಇರೋದು ಅದಕ್ಕಾಗೇ ಎ ಟಿ ಎಮ್ ಅಂತ ಹೇಳಿದೀನಲ್ರಿ ನಾನು ಇದೊಂದೇ ಎ ಟಿ ಎಮ್ಮು ಆವಾಗ ಹಿಂದೆ ಮಹಾರಾಷ್ಟ್ರದಾಗ ಚುನಾವಣೆ ಇದ್ದಾಗ ಅದೇ ರೀತಿ ಮಾಡಿದ್ರು ಈಗ ಬಿಹಾರ್ ಚುನಾವಣೆ ಬಂದದ ಅಂಥೇಳಿ ಅದೇ ಮಾಡಿದ್ರು ಈಗ ಸುಮ್ಮನೆ ಅದೆಲ್ಲ ನಾಟಕ ಮಾಡೋಲ್ಲ ನಾಳೆ ನಾಟದ್ ಬರ್ತಾರಲ್ಲ ಬಂದಾಗ ಎಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ ಮುಗಿತು ಅಷ್ಟೇ ಇದು ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಮಾಡೋದಿಲ್ಲ ಶಾಸಕರ ಅಷ್ಟೇ ಇನ್ನಿತ್ತು ಅದು ಬಿಟ್ಟರೆ ಏನದು ನೋಡಿರಿ ಮುಖ್ಯಮಂತ್ರಿ ಇದ್ದಾಗ ಡೆಪ್ಟಿ ಮುಖ್ಯಮಂತ್ರಿ ಇದ್ದಾಗ ಅವ್ರ ಅವ್ರಿಗೂ ಅವ್ರ ಸದ್ ಸದಸ್ಯರು ಇಲ್ಲ ಇವರೇ ಚೇರ್ಮನ್ ಇಲ್ಲ ಅದಕ್ಕೆ ಲೆಜಿಸ್ಲೇಟಿವ್ ಪಾರ್ಟಿ ಚೇರ್ಮನ್ರು ಮುಖ್ಯಮಂತ್ರಿಗಳು ಹೌದಾ ಅಲ್ಲ ಆ ಮುಖ್ಯಮಂತ್ರಿ ಮಾಡೋ ಕೆಲಸನ ಸರ್ಜೀವಲ್ಲ ಮಾಡಬೇಕಾ ಇದು ಹೊಸ ಪದ್ಧತಿಯಾ ಇದು ಹಾಂ ಎಂತ ನ್ಯಾಯ ಇದು ಹೇಳ್ರಿ ಇದಕ್ಕಿಂತಲೂ ಅಸಹ್ಯವಾದಂಥ ಕೆಲಸ ಮತ್ತೆ ಬೇರೆ ಏನಾರ ಇದೆಯಾ ನಡೀರಿ ಊಟ ಮಾಡೋಣ ದಯವಿಟ್ಟು ಸಾಕು ಇನ್ನ ಹೇಳ್ತೀನಿ ನೋಡ್ರಿ ಆತ್ರಿ ಇರೋದು ಬೇರೆ ಆದ್ರೆ ಇದು ಹಿಂಗ್ ಈ ರೀತಿ ಮಾಡೋದು ಬೇರೆ ಅವ ಎಷ್ಟು ಚಲೋ ಮನುಷ್ಯ ಇದ್ದಾರೆ ನಮ್ಮ ಜೊತೆ ಇದ್ದಾಗ ದೇವರಂತ ಮನುಷ್ಯ ಸಿದ್ದರಾಮಣ್ಣ ಈ ಕಾಂಗ್ರೆಸ್ನವ್ರು ಜೋಡಿಸಿದ ಸತ್ ಸೇರಿ ಸತ್ಯ ನಾಶ ಆಗುವಾಗ ಕಾಂಗ್ರೆಸ್ನವ್ರು ಸೇರಿ ಅವ್ರ ಜೊತೆ ಸೇರಿ ಹಾಳಾಗುವಾಗ ಸಿದ್ದರಾಮ ನೋಡ್ರಿ ಬಿ ಆರ್ ಪಾಟೀಲ್ರು ನನ್ನ ಸ್ನೇಹಿತರು ಏನು ಹೇಳ್ತಾರೆ ಅವರೇ ಇರಲಿಲ್ಲ ನೋಡಿರಲಿಲ್ಲ ಎಷ್ಟು ಎಷ್ಟು ತೊಂದರೆ ಆಯ್ತು ಬಿ ರಾಯರೆಡ್ಡಿ ಯಾರು ಹಾಂ ಅವರೆಲ್ಲ ನಮ್ಮ ಜನತಾದಳಿಂದ ಪರಿವಾರದಿಂದ ಬಂದವರು ತಾನೇ ಇವರೆಲ್ಲ ಅವರು ಅವ್ರಿಗೆ ಅವರು ನೋವು ಆಗೇ ತಾನೇ ಅಂಥದ್ದೆಲ್ಲ ಹೇಳೋದು ಮಂತ್ರಿಗಳೇ ನೇರವಾಗಿ ಸಾಲ ತಗೊಂಡರು ಮನೆ ಕೊಟ್ಟರು ಎಲ್ಲ ಹೇಳಲ್ರಿ ಅದನ್ನು ಮತ್ತೆ ನನ್ನ ಬಾಯಲ್ಲಿ ಯಾಕೆ ಹೇಳ್ತೀರಿ ನಟನೆ